ಜನಾನುರಾಗಿ ಮಾಜಿ ಸಚಿವರಾಗಿರ್ತಕ್ಕಂಥ ಲಿಂಗೈಕ್ಯ ಎಸ್. ಆರ್. ಕಾಶಪ್ಪನವರ 23ನೇ ಪುಣ್ಯಸ್ಮರಣೆ ದಿನಾಂಕ 23-6-2025ರಂದು ಆವರಿಗೆಯಲ್ಲಿ ಜರುಗಲಿದೆ. ಈ ಪುಣ್ಯಸ್ಮರಣೆಯ ಪೂರ್ವಭಾವಿಯಾಗಿ ಹುನಗುಂದ ಮತಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಹೈಸ್ಕೂಲು ಮತ್ತು PU ಕಾಲೇಜುಗಳಲ್ಲಿ ದ್ವಿತೀಯ PUCಯಲ್ಲಿ ಪ್ರಥಮ ಬಂದಿರತಕ್ಕಂಥ ಹಾಗೂ SSLCಯಲ್ಲಿ ಪ್ರಥಮ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಲಿಕ್ಕೆ ನಿಶ್ಚಯಿಸಲಾಗಿದೆ. ಅದರಂತೆ ದಿನಾಂಕ 22ರಂದು ಇವರಿಗೆ ಇಳಕಲ್ಲದ ಅನುಭವ ಮಂಟಪದಲ್ಲಿ ಪ್ರತಿಭಾ ಪುರಸ್ಕಾರವನ್ನು ನೀಡಲಾಗುವುದು. ಪ್ರತಿಭಾ ಪುರಸ್ಕಾರದಲ್ಲಿ ವಿದ್ಯಾರ್ಥಿಗಳಿಗೆ ನಗದು ಪುರಸ್ಕಾರ, ಒಂದು ಸ್ಮರಣ ಫಲಕ ಹಾಗೂ ಸನ್ಮಾನವನ್ನು ನೀಡ್ತಕ್ಕಂಥ ಕಾರ್ಯಕ್ರಮವನ್ನು ಕೂಡ ಅವತ್ತು ಬೆಳಗ್ಗೆ ನೀಡುವುದರ ಮುಖಾಂತರ, ಜೊತೆಗೆ ತಾವು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದ್ರ ಮುಖಾಂತರ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತಕೊಂಡು ಈ ಮೂಲಕ ಮಾಧ್ಯಮದ ಮಿತ್ರರಿಗೆ ವಿನಂತಿ ಮಾಡ್ಕೊಳ್ತೀನಿ. ಇದ್ರ ಜೊತೆಗೆ 22ರಂದು IFS UPSC ನಡೆಸ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ IFSಲ್ಲಿ 37ನೇ ರ್ಯಾಂಕನ್ನು ಪಡೆದಿರ್ತಕ್ಕಂಥ ನಮ್ಮ ಜನಾದ್ರಿ ಅವರಿಗೆ ನಾವು ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಅವರು 37ನೇ ರ್ಯಾಂಕನ್ನು ಪಡೆದು ನಮ್ಮ ತಾಲೂಕಿಗೆ ಕೀರ್ತಿಯನ್ನು ತಂದಿರ್ತಾರೆ. ಅವರಿಗೂ ಕೂಡ ನಾವು ಪುರಸ್ಕಾರವನ್ನು ನೀಡುವ ಮುಖಾಂತರ, ಸನ್ಮಾನವನ್ನು ನೀಡುವ ಮುಖಾಂತರ ಅವರಿಗೆ ನಾವು ಗೌರವಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ವಿಷಯವನ್ನು ಹೆಚ್ಚು ಹೆಚ್ಚು ಪತ್ರಿಕೆಯಲ್ಲಿ ಬರುವಂತೆ ಮಾಡುವುದರ ಮುಖಾಂತರ ಕಾರ್ಯಕ್ರಮಕ್ಕೆ ಯಶಸ್ಸಿಗೆ ತಾವೆಲ್ಲರೂ ಕಾರಣೀಭೂತರಾಗಬೇಕಂತ ತಮ್ಮೆಲ್ಲರೂ ವಿನಂತಿಸಿ ನನ್ನ ಪತ್ರಿಕಾಗೋಷ್ಠಿ.